ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Chandanashree, money energy coach and numerologist and also a certified Ho'oponopono healer. Friends, welcome to Money Energy 369. Thank you all my subscribers. Friends, ಗೆಲುವು ಅನ್ನೋದು ಯಾರ ಸ್ವಂತನೂ ಅಲ್ಲ, ಅದು ಬರೆದಿಟ್ಕೊಳ್ಳಿ. ಎಲ್ಲರಿಗೂ ಗೆಲುವು ಅನ್ನೋದು ತಲುಪತ್ತೆ, ಇಂಪ್ಲಿಮೆಂಟ್ ಆಗುತ್ತೆ. ನೀವು ನನ್ನ ಕೈಯಲ್ಲಿ ಆಗೋದಿಲ್ಲ, ನನಗೆ ಯಾರು ಸಪೋರ್ಟ್ ಮಾಡೋರಿಲ್ಲ, ಹೆಲ್ಪ್ ಮಾಡೋರಿಲ್ಲ, ನನಗೆ ಬ್ಯಾಕ್ ಬೋನ್ ಅನ್ನೋದು ಯಾರೂ ಇಲ್ಲ, ಫೈನಾನ್ಷಿಯಲ್ ಆರ್ಥಿಕ ಸಮಸ್ಯೆಗಳಲ್ಲಿ ನಾನಿದ್ದೀನಿ, ನಾನು ಆರ್ಥಿಕವಾಗಿ ಮುಂದೆ ಬರೋಕ್ಕೂ ನನಗೆ ಫೈನಾನ್ಷಿಯಲ್ ಸಪೋರ್ಟ್ ಕೊಡೋರು ಇಲ್ಲ, ಅದು ಇದು ಅಂದ್ಕೊಂಡ್ರೆ ಗೆಲುವನ್ನು ನೀವು ನೋಡೋಕ್ಕೆ ಆಗೋದೇ ಇಲ್ಲ. ಎಸ್ ಫ್ರೆಂಡ್ಸ್, ಹೌದು, ಮುಮ್ಮಾತಿಗೂ ನಿಜ ಇದು. ನನ್ನ ಕೈಯಲ್ಲಿ ಆಗೋದಿಲ್ಲ ಅಂತ ನೀವು ಯಾವಾಗಲೂ ಅನ್ಕೊಂತೀರೋ, ಪದೇ ಪದೇ ಅನ್ಕೊಂತೀರಲ್ವಾ, ಅಂದರೆ ನನ್ನ ಕೈಲಾಗೋದಿಲ್ಲ, ನನಗೆ ಆಸಕ್ತಿ ಇಲ್ಲ, ವೈಬ್ರೇಷನ್ಸ್ ಇಲ್ಲ, ನನಗೆ ಸಪೋರ್ಟ್ ಮಾಡೋರು ಇಲ್ಲ, ಅದು ಇದು ಯಾವಾಗ ರಿಪೀಟೆಡ್ ಆಗಿ ನೀವು ಪದೇ ಪದೇ ಅದನ್ನೇ ಹೇಳ್ಕೊಂಡು ಯೋಚನೆ ಮಾಡಿಕೊಂಡು ಆಲೋಚನೆಗೆ ಮಾಡಿಕೊಂಡು ಆ ಥಾಟ್ಸ್ನ ರಿಲೀಸ್ ಮಾಡಿಕೊಂಡು ಕುತ್ಕೊಂಡ್ರೆ ಸಾಧ್ಯ ಆಗೋದಿಲ್ಲ. ಜೀವನದಲ್ಲಿ ಸಕ್ಸಸ್ನ ನೀವು ನೋಡೋಕ್ಕೆ ಸಾಧ್ಯ ಆಗೋದಿಲ್ಲ. ಎಸ್ ಫ್ರೆಂಡ್ಸ್, ನೀವು ನನ್ನ ಕೈಯಲ್ಲಿ ಆಗತ್ತೆ, ಎಸ್ ಆ ಸಾಮರ್ಥ್ಯ ನನ್ನಲ್ಲಿದೆ ಅಂತ ಅಂದ್ಕೊಂಡಾಗ ಮಾತ್ರನೇ ಆ ಗೆಲುವು ಅನ್ನೋದು ನಿಮ್ಮನ್ನು ಹುಡ್ಕೊಂಡು ನಿಮ್ಮನ್ನು ಸೇರತ್ತದು, ನಿಮ್ಮ ಮನೆ ಬಾಗಿಲು ತಟ್ಟುಕೊಂಡು ಬರುತ್ತೆ. ಅದೇ ಅರೆ ನನ್ನ ಕೈಲಿ ಆಗೋದಿಲ್ಲ ಅಂತ ನೀವು ಅಂದುಕೊಂಡ ಕ್ಷಣನೇ ಆ ಗೆಲುವು ನಿಮ್ಮಿಂದ ದೂರ ಆಗ್ತಾ ಹೋಗುತ್ತೆ. ಸೊ ಯಾವತ್ತೂ ನೆಗೆಟಿವ್ ವರ್ಡ್ಸ್ ಅನ್ನೋದು ಲೈಫ್ನಲ್ಲಿ ಉಪಯೋಗ ಮಾಡಬೇಡಿ. ಆಗೋದಿಲ್ಲ ಅನ್ನೋದೇನು ನೆಗೆಟಿವ್ ವರ್ಡ್ ಅಲ್ವಾ? ಸೊ ಆ ನೆಗೆಟಿವ್ ಇಂದ ದೂರ ಇಡಿ. ನಾವು ನಮ್ಮಂಥ ಎಷ್ಟೋ ಜನರನ್ನ ನಾವು ಎಕ್ಸಾಂಪಲ್ ಆಗಿ ನಾವು ನಮ್ಮ ಸುತ್ತಲೂ ನೋಡ್ಬೋದು. ನಮ್ಮ ಸಮಾಜದಲ್ಲಿ ಎಷ್ಟೋ ಜನ ಸಕ್ಸಸ್ಫುಲ್ ಪೀಪಲ್ ಸಕ್ಸಸ್ ಆಗಿ ಗೆಲುವನ್ನು ಸಾಧನೆ ಮಾಡ್ತಾ ಇದ್ದಾರೆ. ಸೊ ಅವ್ರನ್ನ ನೋಡಿ ಇವ್ರನ್ನ ನೋಡಿ, ಅಬ್ಬಾ ಅವರೆಷ್ಟು ಗ್ರೇಟು, ಇವರೆಷ್ಟು ಗ್ರೇಟು, ಅವ್ರು ಹಂಗೆ ಕಟ್ಟಿದ್ರು ಮನೆ, ಅವ್ರು ಹಿಂಗೆ ಕಟ್ಟಿದ್ರು, ಅಂತ ಕಾರ್ ತಗೊಂಡ್ರು, ಅದು ಇದು ಅಂತ ಹೊಗಳ್ತಾ ಇದ್ದೀರಲ್ವಾ? ಮತ್ತು ನೀವು ಸಾಧಿಸೋದಿಲ್ವಾ? ನಿಮ್ಗೆ ಆಸೆ ಇಲ್ವಾ? ನಿಮ್ಗೆ ಆ ಶಕ್ತಿ ಇಲ್ವಾ? ಆ ಸಾಮರ್ಥ್ಯ ಇಲ್ವಾ? ಇದೆಯಲ್ವಾ? ಪ್ರತಿಯೊಬ್ಬರಿಗೂ ಆ ಸಾಮರ್ಥ್ಯ, ಆ ಕೆಪಾಬಿಲಿಟಿ ಇದ್ದೇ ಇರುತ್ತೆ. ಆ ಯೂನಿವರ್ಸ್ ಅಂತ ತಿಳ್ಕೊತೀರಾ ಅಥವಾ ಭಗವಂತ ಅಂತ ತಿಳ್ಕೊತೀರಾ, ನಿಮ್ಮಿಷ್ಟ ಅದು. ಒಟ್ಟಿನಲ್ಲಿ ಗಾಡ್ ಅಥವಾ ಯೂನಿವರ್ಸ್ ಅನ್ನೋದಲ್ಲ ಕ್ವಶನ್ ಇಲ್ಲಿ. ನಿಮ್ಮಲ್ಲಿ ಸಾಮರ್ಥ್ಯ ಇದೆಯಾ? ಹೈಯರ್ ಎನರ್ಜೀಸ್ ಅನ್ನೋದು ನಿಮಗೆ ಆ ಒಂದು ಎನರ್ಜಿ, ಶಕ್ತಿ, ಸಾಮರ್ಥ್ಯ ಕೊಟ್ಟೇ ಕೊಟ್ಟಿರತ್ತೆ ಎಲ್ಲರಿಗೂ. ಎಲ್ಲರಿಗೂ ಅವ್ರಿಗೆ ಅವರವರ ಒಂದು ಟ್ಯಾಲೆಂಟ್ ಅವ್ರಿಗೆ ಇದ್ದೇ ಇರುತ್ತೆ. ಸೊ ಆ ಒಂದು ಟ್ಯಾಲೆಂಟ್ ಏನು, ಆ ಸಾಮರ್ಥ್ಯ ಏನು ಅಂತ ನಿಮ್ಮಲ್ಲಿರೋ ಸಾಮರ್ಥ್ಯನ ಆಚೆ ಗುರುತಿಸಿ ಅದನ್ನು ಉಪಯೋಗಿಸಿದಾಗ ಮಾತ್ರನೇ ನೀವು ಆ ಗೆಲುವಿನತ್ತ ಮುನ್ನುಗ್ಗುತ್ತೀರಾ. ಎಸ್ ಫ್ರೆಂಡ್ಸ್, ಗೆಲುವು ನೋಡಬೇಕು, ಸಕ್ಸಸ್ ಆಗಬೇಕು, ಜೀವನದಲ್ಲಿ ಒಳ್ಳೆ ಸ್ಥಾನವನ್ನು ಪಡಿಬೇಕು, ಶ್ರೀಮಂತವಾದ ಸ್ಥಾನಕ್ಕೆ ನಾನು ಹೋಗಬೇಕು, ಜೀವಿಸಬೇಕು. ಬದುಕೋದಲ್ಲ ಇಲ್ಲಿ, ಬದುಕು ಎಲ್ಲರೂ ಬದುಕ್ಬಿಡ್ತಾರೆ, ಬದುಕೋದು ಬೇರೆ. ಬದುಕೋದ್ರಲ್ಲಿ ಅಡ್ಜಸ್ಟಿಂಗ್ ನೇಚರ್ ಇರುತ್ತೆ, ಅದೇ ಜೀವಿಸೋದಲ್ಲಿ ಅನ್ಲಿಮಿಟೆಡ್ ಅಬಂಡೆನ್ಸ್ ಇರುತ್ತೆ. ಜೀವಿಸಬೇಕು ಅನ್ಕೊಳ್ಳಿ, ಆವಾಗ ಲೈಫ್ ಅನ್ನೋದು ಅದ್ಭುತವಾದ ಮಿರಾಕಲಸ್ ಲೈಫ್ ನಿನ್ನದಾಗುತ್ತೆ. ಸಂತೋಷ, ಸಡಗರ ಎಲ್ಲವೂ ಪ್ರತಿನಿತ್ಯ ಹಬ್ಬಗಳೇ. ಈಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ ಅಂತ ತುಂಬ ಸಡಗರದಿಂದ ಮಾಡ್ತಾ ಇದ್ದೀರಲ್ಲ, ಆಡಂಬರದಿಂದ ಮಾಡ್ತಾ ಇದ್ದೀರ. ದಯವಿಟ್ಟು ನಿಮಗೆ ನಮಸ್ಕಾರ, ಕೈ ಮುಗಿದು ಬೇಡ್ಕೊತಿದ್ದೀನಿ, ಸಾಲಗಳು ಮಾಡಿ ಆಡಂಬರ ಮಾಡಕ್ಕೆ ಹೋಗಬೇಡಿ. ನಮ್ಮ ಒಂದು ನಾನು ಇದ್ರ ಬಗ್ಗೆ ಡೆಫಿನೆಟ್ಲಿ ನಿಮಗೆ ಇನ್ನೊಂದು ವಿಡಿಯೋ ಮಾಡ್ಕೊಡ್ತೀನಿ. ಅಂದರೆ ಯಾವ ರೀತಿ ನಾವು ಮನಿ ಎನರ್ಜಿ ನಮ್ಮ ಒಂದು ಸಬ್ಜೆಕ್ಟ್ ಪ್ರಕಾರ ನೀವು ಲಕ್ಷ್ಮಿ ಹಬ್ಬನ ಆಚರಿಸ್ನ ಮಾಡ್ಬೋದು ಅನ್ನೋದನ್ನು ನಾನು ತಪ್ಪದೀರಾ ವಿಡಿಯೋ ಆದರೂ ಮಾಡ್ತೀನಿ. ಇಲ್ಲ ಈ ಆಗಸ್ಟ್ 4ನೇ ತಾರೀಕು ನಮ್ಮ ಮನಿ ಎನರ್ಜಿ ಕ್ಲಾಸಸ್ ಇದೆಯಲ್ಲ, ಅದರಲ್ಲಿ ನಿಮಗೆ ಪರ್ಸ್ನಲ್ಲಾಗಿ ತಿಳಿಸ್ಕೊಡ್ತೀನಿ. ಸೊ ಆ ರೀತಿ ಮಾಡ್ಕೊಳ್ಳಿ. ನೀವು ಮನಿ ಅನ್ನೋದು ಅದ್ಭುತವಾಗಿ ಅಟ್ರಾಕ್ಷನ್ ಮಾಡಿ ನೀವು ಶ್ರೀಮಂತರ ಆಗ್ಬೋದು. So friends, money energy classes August 4ನೇ ತಾರೀಕು ನಡೀತಾ ಇದೆ. ಆ ಕ್ಲಾಸಸ್ಗೆ ಇಂಟ್ರೆಸ್ಟ್ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ರಿಜಿಸ್ಟರ್ ಆಗಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. Thank you. And friends, ಯಾವತ್ತೂ ಅಷ್ಟೇ ನಿಮ್ಮ ಸಾಮರ್ಥ್ಯನ ನೀವು ಯಾವಾಗ ಗುರುತಿಸಿ ಅದನ್ನು ಆಚೆ ತೆಗಿತೀರೋ ಆವಾಗ ಗೆಲುವು ನಿಮ್ಮ ಸ್ವಂತ ಆಗತ್ತೆ. ಬೇರೆಯವ್ರನ್ನ ನೋಡಿ ಯಾವಾಗಲೂ ಹೊಗಳ್ಕೊಂಡೇ ಕುತ್ಕೊಂತೀರಾ? ನಿಮ್ಮನ್ನು ನೀವು ಹೊಗಳಿ, ನಿಮ್ಮನ್ನು ನೀವು ಹೆಮ್ಮೆಯಾಗಿ ಫೀಲ್ ಆಗಿ, ಆಗ ನೀವು ಒಂದು ಉನ್ನತ ಸ್ಥಾನಕ್ಕೆ ಹೋಗ್ತೀರಿ. Self love is very important. Self ಕಾನ್ಫಿಡೆನ್ಸ್ನ ಅಳವಡಿಸ್ಕೊಳ್ಳಿ. ಇದನ್ನು ನಾವು ಅಪಾರವಾಗಿ ಮನಿ ಎನರ್ಜಿ ಕ್ಲಾಸಸ್ನಲ್ಲಿ ತಿಳಿಸ್ಕೊಡ್ತೀವಿ. ಯಾವ ರೀತಿ ನೀವು ಬದಲಾವಣೆ ಆಗಬೇಕು ಏನು ಅನ್ನೋದನ್ನೆಲ್ಲ ಕ್ಲಾಸಸ್ ಅಟೆಂಡ್ ಮಾಡಿ. ಪ್ರತಿ ಸಾರಿ ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ಕ್ಲಾಸಸ್ ತುಂಬ ಜನ ಏನು ಮಾಡ್ತಾರೆ, ಅರೆ ಮೇಡಮ್ ಎಲ್ಲ ವೀಡಿಯೋಸ್ನಲ್ಲೇ ಹೇಳ್ತಾರಲ್ಲ, ಮತ್ತು ಯಾಕೆ ನಾವು ಕ್ಲಾಸಸ್ಗೆ ಹೋಗಬೇಕು, ಎಲ್ಲ ಟಿಪ್ಸು ಕೊಡ್ತಾರೆ, ಟೆಕ್ನಿಕ್ಸ್ ಕೊಡ್ತಾರೆ. ಅಲ್ಲ ಫ್ರೆಂಡ್ಸ್, ನೀವು ಅಂದ್ಕೊಂಡಿರ್ಬೋದು ಓನ್ಲಿ 40 to 50% ಮಾತ್ರನೇ ನಾನು ನಿಮಗೆ ಯೂಟ್ಯೂಬ್ನಲ್ಲಿ ಕೊಡ್ತಾ ಇದ್ದೀನಿ. ಮಿಕ್ಕಿರೋ ಒಂದು 50% ಡೆಫಿನೆಟ್ಲಿ ಕ್ಲಾಸಸ್ಸಲ್ಲಿ ಮಾತ್ರನೇ ನಾನು ಆ ಸಬ್ಜೆಕ್ಟ್ನ ಕೊಡಲಿಕ್ಕಾಗತ್ತೆ, ಇಲ್ಲಿ ಕೊಡಲಿಕ್ಕಾಗೋದಿಲ್ಲ, ಯೂಟ್ಯೂಬಲ್ಲಿ ಕೊಡೋದಿಲ್ಲ ಫ್ರೆಂಡ್ಸ್. ಸೊ ದಯವಿಟ್ಟು ಈ ವಿಡಿಯೋಸ್ ನೋಡೇ ನಾವು ರಿಚ್ ಆಗ್ತೀವಿ, ವಿಡಿಯೋಸ್ ನೋಡೇ ನಾವು ಕಲ್ತ್ಕೊಂಡು ಬಿಡ್ತೀವಿ ಅಂದರೆ ಅದು ತಪ್ಪು, ಮುಮ್ಮಾತಿಗೂ ತಪ್ಪು. ಸೊ ನಿಮಗಾಗಿ ಅತಿ ಕಮ್ಮಿ ಬೆಲೆಯಲ್ಲಿ ಕ್ಲಾಸಸ್ನ ಕಂಡಕ್ಟ್ ಮಾಡ್ತೀವಿ. ಯಾಕೆಂದರೆ ಎಲ್ಲರಿಗೂ ಈ ಸಬ್ಜೆಕ್ಟ್ ತಲುಪಬೇಕು ಅನ್ನೋದೇ ನನ್ನ ಉದ್ದೇಶ. ಸೊ ಈ ಲೋಕ ಕಲ್ಯಾಣಕ್ಕಾಗಿ ನಾನು ಮಾಡ್ತಾ ಇರುವ ಈ ಕಾರ್ಯದಲ್ಲಿ ಪ್ಲೀಸ್ ನೀವು ಒಂದು ಕೈ ಹಾಕಿ ಎಲ್ಲರೂ ಶ್ರೀಮಂತರಾಗಬೇಕು, ಒಳ್ಳೆ ಎಲ್ಲ ಸಕ್ಸಸ್ ಆಗಬೇಕು, ಸಕ್ಸಸ್ನ ಸಾಧಿಸಬೇಕು, ಗೆಲ್ಲಬೇಕು ಜೀವನದಲ್ಲಿ ಅನ್ನೋದೇ ನನ್ನ ಆಸೆ. ಆಗ ನಾವು ಬದಲಾವಣೆ ಆದರೆ ನಮ್ಮ ಜೀವನ ಬದಲಾವಣೆ ಆಗುತ್ತೆ, ನಮ್ಮ ಜೀವನ ಬದಲಾವಣೆ ಆದರೆ ನಮ್ಮ ಮಕ್ಕಳು ಬದಲಾವಣೆ ಆಗ್ತಾರೆ, ನಮ್ಮ ಮಕ್ಕಳು ಬದಲಾವಣೆ ಆದರೆ ಈ ದೇಶ, ಭಾರತ ದೇಶ ಒಂದು ರಿಚ್ ದೇಶವಾಗಿ ನೋಡ್ತೀವಿ. ನೋಡ್ಕೊಳ್ಳಿ, ಒಂದು 3-4 ಇಯರ್ಸಲ್ಲಿ ನಮ್ಮ ಒಂದು ದೇಶ ಯಾವ ಸ್ಥಾನದಲ್ಲೇ ಇರುತ್ತೆ ಅನ್ನೋದು ನೀವೇ ಪ್ರತ್ಯಕ್ಷವಾಗಿ ನೋಡ್ತೀರಾ. ಸೊ ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಅನ್ನೋದು ಎಲ್ಲರೂ ಕೈ ಹಾಕಿದ್ರೇ ಅದು ಸಾಧ್ಯ ಆಗುತ್ತೆ. ಸೊ ನೀವು ಉದ್ಧಾರ ಆಗಬೇಕು ಅಂದರೆ ಕ್ಲಾಸಸ್ ಅಟೆಂಡ್ ಮಾಡಿ, ಅದ್ಭುತವಾಗಿ ಚೇಂಜಸ್ ಅನ್ನೋದು ನಿಮ್ಮ ಜೀವನದಲ್ಲಿ ನೀವು ನೋಡ್ತೀರಾ. ಸೊ ಫ್ರೆಂಡ್ಸ್, ಯಾವಾಗಲೂ ಬೇರೆಯವ್ರನ್ನೇ ಹೊಗಳ್ಕೊಂಡು ಕುತ್ಕೋಬೇಡಿ, ಅವ್ರು ಗ್ರೇಟ್ ಇವ್ರು ಗ್ರೇಟ್ ಅಂತ. ನೀವು ಗ್ರೇಟ್ ಆಗಬೇಕು, ನೀವು ಗೆಲುವನ್ನು ಸಾಧಿಸಬೇಕು ಅಂತ ನಿರ್ಣಯ ತಗೊಳ್ಳಿ. ಆಗ ನಿಮ್ಮ ಅದೃಷ್ಟ ಬದಲಾವಣೆ ಆಗುತ್ತೆ. ಆ ಲಕ್ ಅನ್ನೋದು ಕೂಡಿ ಬರುತ್ತೆ. ನೀವು ಅನ್ಕೋಬೋದು ಲಕ್ ಅದೃಷ್ಟವಂತರು ಮಾತ್ರ, ಆ ಅದೃಷ್ಟ ನನಗಿಲ್ಲ, ಅವರು ಅದೃಷ್ಟವಂತರು ಅಲ್ಲ ಅಲ್ಲ, ಅದೃಷ್ಟ ಅನ್ನೋದು ನಿಮ್ಮ ಕೈಯಲ್ಲೇ ಇದೆ, ನೀವು ಕ್ರಿಯೇಟ್ ಮಾಡ್ಕೋಬೇಕು. ಎಸ್, ಗೆಲುವು ಅನ್ನೋದು ಸಹ ನಿಮ್ಮ ಕೈಯಲ್ಲೇ ಇದೆ, ಅದನ್ನು ನೀವೇ ಕ್ರಿಯೇಟ್ ಮಾಡ್ಕೋಬೇಕು. ನಿಮ್ಮ ಜೀವನ ನಿಮ್ಮ ಕೈಯಲ್ಲಿದೆ, ನಿಮಗೆ ಬಿಟ್ಟಿದ್ದೀನಿ, ನೀವೇನು ಮಾಡ್ತೀರಾ ಅನ್ನೋದು ನಿಮ್ಮ ಇಷ್ಟ. ಆದಷ್ಟು ಮನಿ ಎನರ್ಜಿ ಕ್ಲಾಸಸ್ನ ಅಟೆಂಡ್ ಮಾಡಿದ್ರೆ ಇವನ್ನೆಲ್ಲ ನೀವು ತಿಳ್ಕೊಂಡು ಮುಂದೆ ಹೋಗ್ಬೋದು ಜೀವನದಲ್ಲಿ ಅಂತ ಕೇಳ್ತಾ ಇದ್ದೀನಿ. Thank you, love you all. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಎಸ್ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Thank you, love you all, bye.